ಪರಿಶ್ರಮ ಪಡೋಣ. ಮುಂಬರುವಂಥ ದಿನಗಳು ನಮಗೆ ಒಳ್ಳೆಯ ದಿನಗಳು ಬರ್ತಾವೆ. ಅವತ್ತು ಚಂದ್ರಬಾಬು ನಾಯ್ಡು ತಮಗೆಲ್ಲ ಗೊತ್ತಿರಬೇಕು, ಆಂಧ್ರದಲ್ಲಿ ಚಂದ್ರಬಾಬು ನಾಯ್ಡು ಅವರು ಬರೀ 6 ಜನ MLAಗಳು. ಇವತ್ತು ಜನ ಮನಸ್ಸು ಮಾಡಿದ್ರೆ ಎಬ್ಬಿಸ್ತಾರೆ, ಜನ ಮನಸ್ಸು ಮಾಡಿದ್ರೆ ಮನೆಯಲ್ಲಿ ಕೂರಿಸ್ತಾರೆ. ಅಂತ ಜಯಲಲಿತಾನ ಏನೇನು ಅವಳ ಪರಿಸ್ಥಿತಿ ಆದ್ರೂ ಕೂಡ ತಮಿಳುನಾಡಿನ ಜನ ಅವರನ್ನ ನಾಲ್ಕು ನಾಲ್ಕು ಬಾರಿಗೆ ರಾಜ್ಯದ ಮುಖ್ಯಮಂತ್ರಿಯನ್ನಾಗಿ ಮಾಡ್ತಾರೆ. ಯಾಕೆ ಎಲ್ಲ ಉದಾಹರಣೆಗಳನ್ನ ನನ್ನ ಗೋಕಾಕ್ ಮತ್ತು ಅರಭಾವಿ ಕ್ಷೇತ್ರದ ಜನರಿಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಸೋಲಿನಿಂದ ಯಾರು ಕೂಡ ಕಂಗೆಡಕ್ಕೆ ಹೋಗ್ಬೇಡ. ಇದು ನಿರಂತರವಾದಂಥ ಪ್ರಕ್ರಿಯೆ. ಪ್ರಜಾಪ್ರಭುತ್ವದಲ್ಲಿ ಹೇಗೆ ನಮ್ಮೂರಲ್ಲಿ ದ್ಯಾಮವ್ವನ ಜಾತ್ರೆ 5 ವರ್ಷಕ್ಕೊಮ್ಮೆ 10 ವರ್ಷಕ್ಕೊಮ್ಮೆ ಆಗುತ್ತೆ, ಹಾಗೆ ಪ್ರಜಾಪ್ರಭುತ್ವದಲ್ಲಿ ಪ್ರತಿ 5 ವರ್ಷಕ್ಕೊಮ್ಮೆ ಪ್ರಜೆಗಳ ಜಾತ್ರೆ ಆಗುತ್ತೆ. ಅದನ್ನು ನೀವು ತಲೆಯಲ್ಲಿ ಇಟ್ಕೊಳ್ಳಿ. ಆಯ್ತು, ಬಹಳಷ್ಟು ದಿನದಿಂದ ನಾವು ಪಾರ್ಲಿಮೆಂಟ್ ಸೀಟನ್ನ ಗೆಲ್ಲಲಿಲ್ಲ. ಆದ್ರೆ ಇನ್ಮೇಲೆ ತಾವು, ಯಾಕಂತಂದ್ರೆ ನಾನು ಒಬ್ಬಳೇ ನಿಂತ್ರೆ ಸಾಲೋದಿಲ್ಲ ಬಂದು, ತಾವು ಬಹಳಷ್ಟು ಜನ ಕೆಲಸ ಮಾಡಿ. ಅರೆ BJP ಅವರನ್ನೇ ಹೇಳ್ತಾ ಇದ್ರು, ಅಕ್ಕ ನಮ್ ಕೆಲಸ ಆಗೋದಿಲ್ಲ ಅಂತ ಹೇಳಿ. ಯಾರು ಒಬ್ಬರು ಬಾಯಲ್ಲೂ ಕೂಡ ಇರ್ಲಿಲ್ಲ, ಅವ್ರಿಗೆ ವಿಶ್ವಾಸ ಇರ್ಲಿಲ್ಲ ನಾವು ಗೆಲ್ತೀವಿ ಅಂತ ಹೇಳಿ. ಆದ್ರೆ ಜನ ಇವತ್ತು ನಮ್ಮನ್ನು ಸೋಲಿಸಿದ್ದಾರೆ, ಅದನ್ನು ಒಪ್ಕೊಳ್ಳಲ್ಲ. ಆದ್ರೆ ಎಲ್ಲಿ ತಪ್ಪಾಗಿದೆ ಅದನ್ನು ಸುಧಾರಿಸಿಕೊಂಡು ಮುಂಬರುವಂತ ದಿನದಲ್ಲಿ ಈ ಎರಡೂ ಕ್ಷೇತ್ರದ ಏನು ಡಿಫಿಟೆಡ್ ಕ್ಯಾಂಡಿಡೇಟ್ಗಳಿದ್ದಾರೆ ಅಥವಾ ಸ್ಥಳೀಯ ನಾಯಕತ್ವ ಇದೆ, ಅವರಿಗೆ ನಾನು ಬೆನ್ನೆಲುಬಾಗಿ ನಿಲ್ತೀನಿ, ನಾನು ಮಾರ್ಗದರ್ಶನ ಮಾಡ್ತೀನಿ. ಇವತ್ತು ಸತೀಶಣ್ಣ ಜಾರಕಿಹೊಳಿ ಅವರು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ನಮ್ಮ ಪಕ್ಷದ ನಾಯಕರು, ಅವರು ಕೂಡ ನಮ್ಮ ಚುನಾವಣೆಯಲ್ಲಿ ಕೆಲಸ ಮಾಡಿ ನಾವೆಲ್ಲೆಲ್ಲಿ ಕರೆದು ಅಲ್ಲೆಲ್ಲ ಬಂದು ಪ್ರಚಾರ ಮಾಡಿದ್ವಿ. ಆದ್ರೆ ಈ ಬಾರಿ ಕಳೆದ ಏನು ಸತೀಶ್ ಜಾರಕಿಹೊಳಿ ಅವರು ನಿಂತಂತ ಚುನಾವಣೆಯಲ್ಲಿ ಅವರಿಗೆ ಅರಭಾವಿ ಕ್ಷೇತ್ರದಲ್ಲಿ 71,700 ಮತ ಬೈ ಎಲೆಕ್ಷನ್. ಆದ್ರೆ ಮೃಣಾಲ್ ಹೆಬ್ಬಾಳ್ಕರ್ಗೆ 79,630 ಓಟ್ ಬಿತ್ತು. ಸವದತ್ತಿ ಕ್ಷೇತ್ರದಲ್ಲಿ ಸತೀಶಣ್ಣ ಜಾರಕಿಹೊಳಿ ಅವರಿಗೆ 64,000 ಬಿದ್ದರೆ ಮೃಣಾಲ್ ಹೆಬ್ಬಾಳ್ಕರ್ಗೆ 84,000 ಓಟ್. ಗೋಕಾಕ್ ಕ್ಷೇತ್ರದಲ್ಲಿ ಅನ್ನರಿಗೆ 59,000 ಓಟ್ ಬಿದ್ದರೆ ಮೃಣಾಲ್ ಹೆಬ್ಬಾಳ್ಕರ್ಗೆ 83,000 ಓಟ್. ಇನ್ನು ಇದೇ ರೀತಿ 5 ಏನಾಯಿತು, ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವಾಗ MES 1,25,000 vote, ಈ ಬಾರಿ MES 7,000 vote.
ಬರೀ 7,000 ಓಟು. ನನ್ನ ಕ್ಷೇತ್ರದಲ್ಲಿ ಅವಾಗ ಅಣ್ಣರಿಗೆ 47,000 ಓಟ್ ಬಿತ್ತು, ಈಗ ಮೃಣಾಲ್ಗೆ 79,000 ಓಟ್. ಆದರೂ ಕೂಡ ನಾವು ಸೋತ್ವಿ. ಯಾಕಂತಂದ್ರೆ ಎನ್ ಬ್ಲಾಕ್ ಒಂದು ಸೆಕ್ಷನ್ ನಮ್ಮ ಕೈಯನ್ನು ಹಿಡಿಯಿಲ್ಲ. ಅದು ಯಾಕೆ ಹಾಗಾಯಿತು, ಯಾರ ಮೇಲೆ ಕೂಡ ಆರೋಪ ಮಾಡೋದು ಬೇಡ, ಆದ್ರೆ ಅದನ್ನ ನಾವು ಸುಧಾರಿಸ್ಕೊಳ್ಬೇಕಾಗುತ್ತೆ. ಇನ್ನ ಗೆರೆ ಕೊರೆದು ಹೇಳುವಂತ ಮಾತು ಬರೋದಿಲ್ಲ. ಕೆಲವು ಜನ ಮಾಡ್ತಾರೆ, ವಯಸ್ಸಿನಿಂದ ಮಾತಿನಿಂದ ನೀನು ನೋಡ್ಕೋತೀನಿ, ನೀನು ಮಾಡ್ತೀನಿ, ನೀನು ಅದನ್ನ ಮಾಡ್ತೀನಿ, ಇದನ್ನ ಮಾಡ್ತೀನಿ, ತೋರಿಸ್ತೀನಿ. ಪ್ರಜಾಪ್ರಭುತ್ವ ಇದೆ. ಪ್ರಜಾಪ್ರಭುತ್ವದಲ್ಲಿ ಎಷ್ಟು ದಿನ ಅಂತ ಹೆದರ್ಕೊಂಡು ಕೂಡ್ರಕ್ಕೆ ಸಾಧ್ಯ ಇದೆ? ಆ ಇರಬೇಕು ಸ್ವಾಭಿಮಾನ. ಹುಟ್ಟಿದ ಮನುಷ್ಯ ಒಮ್ಮೆ ಸಾಯಲೇಬೇಕು, ಆದ್ರೆ ಸ್ವಾಭಿಮಾನ ಮಾತ್ರ ಬಿಟ್ಟು ಇರಬಾರ್ದು. ಅದು ಮನುಷ್ಯತ್ವ ಅಲ್ಲ, ಸ್ವಾಭಿಮಾನದಿಂದ ಬದುಕಬೇಕು. ಅದಕ್ಕೆ ಅಲ್ಲ ನಾವು ಮನುಷ್ಯರಾಗಿ ಹುಟ್ಟಿದ್ದು. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ, ಯಾರಿಗೂ ಹೆದರೋದು ಜರೂರತ್ತಿಲ್ಲ. ನಮ್ಮ ಅನ್ನ, ನಮ್ಮ ಬೆನ್ನಿಗೆ ಎರಡು ರೊಟ್ಟಿಯನ್ನ ನಾವು ದುಡಿದು ತಿಂದಾಗ ಮಾತ್ರ ನಮಗೆ ಸಾಧ್ಯ ಆಗುತ್ತೆ ಹೊರತು ಬೇರೆಯವರು ನಮ್ಮ ಮನೆ ನಡೆಸೋದಿಲ್ಲ, ಬೇರೆಯವರೇನು ನಮ್ಮ ಕೈ ತುತ್ತು ಮಾಡಿ ಹಾಕೋದಿಲ್ಲ. ನಮ್ಮ ಸ್ವಾಭಿಮಾನವನ್ನ ನಾವು ಬಿಟ್ಕೊಡೋದು ಬೇಡ. ಇವತ್ತು ಸೋತಿದ್ದೀವಿ ಅಂತ ಹೇಳಿ ಅವಲೋಕನ ಮಾಡ್ಕೊಳ್ಳೋಣ, ಆತ್ಮಾವಲೋಕನ ಮಾಡ್ಕೊಳ್ಳೋಣ. ಆದ್ರೆ ನೀ ನನಗೆ ಬೆನ್ನಿಗೆ ಚೂರಿ ಹಾಕಿದಿ, ನೀ ನನ್ನ ಕೆಲಸ ಮಾಡಲ್ಲ, ನೀವು ನನಗೆ ಮೋಸ ಮಾಡಿದಿ, ಅದು ಬೇಕಾಗಿಲ್ಲ ನನಗೆ. ಕೆಲಸ ಮಾಡಿದವರು ಲಕ್ಷ್ಮಿ ಹೆಬ್ಬಾಳ್ಕರ್ ಜೊತೆ ಇರುವಂತ ಅಣ್ಣ ತಮ್ಮಂದ್ರು, ಕೆಲಸ ಮಾಡಿದವರು ಲಕ್ಷ್ಮಿ ಹೆಬ್ಬಾಳ್ಕರ್ ಜೊತೆ ಇರುವಂತ ಅಣ್ಣ ತಮ್ಮಂದ್ರು. ನನ್ನ ಮಗನಿಗೆ ಅದನ್ನೇ ಹೇಳಿದ್ದೀನಿ, ಯಾರು ನಿನಗೆ ಸಹಾಯ ಮಾಡಿದಾರೋ ಅವರು ನಿನ್ನ ಕಣ್ಣಿಗೆ ಕಾಣುವಂಥ ದೇವರು, ಯಾರು ಮಾಡಲ್ಲೋ ಅವರು ಕೂಡ ನಿನಗೆ ದೇವರು. ಯಾಕಂತಂದ್ರೆ ಈಗ ಆಗಬಹುದಲ್ಲ ಅಂತ ಮುಂದಿನ ದಿನದಲ್ಲಿ ನೀನು ಎಚ್ಚರಿಕೆಯಿಂದ ಇರ್ಲಿಕ್ಕೆ ನಿನಗೆ ಅವ್ರು ಸಹಾಯ ಮಾಡಿದ್ದಾರೆ ಅಂತ ಹೇಳ್ತೀನಿ. ಇವತ್ತೇನಾಗಿದೆ, ಬೆಳಗ್ಗೆ ಅಣ್ಣನ ಹತ್ರ ಮಾತಾಡ್ಬೇಕಾದ್ರೆ, ಸಿದ್ಲಿಂಗಣ್ಣನ ಹತ್ರ ಮಾತಾಡ್ಬೇಕಾದ್ರೆ ಒಂದು ಮಾತನ್ನ ಹೇಳಿದೆ, ಬಿದ್ದವರು ಸಂಕಟದಲ್ಲಿ, ಗೆದ್ದವರು ಸಂಕಟದಲ್ಲಿ. ಬಿದ್ದವರು ಹೆಂಗೆ ಬಿದ್ವಿ ಅಂತ ಹೇಳಿ ಸಂಕಟ ಪಡ್ಕೊಂಡ್ರೆ, ಗೆದ್ದವರು ಯಾಕೆ ಕಡಿಮೆ ಆಯ್ತು ಅಂತ ಸಂಕಟ ಪಡ್ಕೊಂತ ಒಂದು ಪ್ರಸಂಗ. ಅದಕ್ಕೆ ಇದು ರಾಜಕಾರಣ ನಿಂತ ನೀರಾಗ್ಲಿಕ್ಕೆ ಬಿಡೋದು ಬೇಡ ಬಂಧುಗಳೇ. ತಾವೆಲ್ಲರೂ ಬಹಳಷ್ಟು, ಯಾಕಂತಂದ್ರೆ ಇಷ್ಟೊಂದು ಇಂಥ ಒಂದು ಸಮಯದಲ್ಲೂ ಕೂಡ ತಾವು ನಮ್ಮ ಬೆನ್ನಿಗೆ ನಿಂತ್ರಿ, ನಮ್ಮ ಪಕ್ಷವನ್ನ ಸಂಘಟನೆ ಮಾಡಿದ್ರಿ. ನನಗೆ ಒಂದು ಕರೆ ಇತ್ತು, ತಾವೆಲ್ಲ ಹೊರಗೆ ಬೀಳ್ತೀರಾ ಇಲ್ಲ, ಹೇಗೆ ಏನು ಅಂತ. ಯಾಕಂದ್ರೆ ಮಹಾಂತೇಶ್ ಕಡಾಡಿ ಅವರು ಮಾತನಾಡಿದಾಗೆಲ್ಲ, ಅಕ್ಕ ನಮ್ ಜನ ಕಣ್ಣಿಗೆ ಕಾಣೋದಿಲ್ಲ, ಆದ್ರೆ ಇರ್ತಾರೆ, ಓಟ್ ಮಾತ್ರ ನಮ್ಗೆ ಬೀಳ್ತವೆ ಅಂತ ಪದೇ ಪದೇ ಹೇಳ್ತಾ ಇದ್ರು. ಆದ್ರೆ ಪ್ರತಿಯೊಂದು ಬೂತ್ನಲ್ಲಿ 10 ಜನ ಕಾರ್ಯಕರ್ತರು ಇದ್ರೂ ಕೂಡ ಬಹಳಷ್ಟು ಶಿಸ್ತಿನಿಂದ ನಮ್ಮ ಪಕ್ಷದ ಅಭ್ಯರ್ಥಿನ ಗೆಲ್ಲಿಸಲಿಕ್ಕೆ ತಾವು ಪ್ರಯತ್ನ ಪಟ್ಟಿದ್ದೀರಾ. ತಮ್ಮ ಋಣ ನನ್ನ ಮೇಲೆ, ನನ್ನ ಮಗನ ಮೇಲೆ, ಪಕ್ಷದ ಮೇಲೆ ಇದೆ.
ಮತ್ತೆ ಸಂಘಟಿತರಾಗೋಣ, ಮತ್ತೆ ಸಂಘಟನೆಯನ್ನ ಮಾಡೋಣ. ನಿಮ್ಮೆಲ್ಲರ ಜೊತೆಯಲ್ಲಿ ನಾನು ನಿಲ್ತೀನಿ. ನನ್ನ ಇಲಾಖೆಯಲ್ಲಾಗಲಿ ಸರ್ಕಾರದಲ್ಲಾಗಲಿ ಏನು ನನ್ನ ಕಡೆಯಿಂದ ಸಹಾಯ ಸಹಕಾರ ಬೇಕೋ ಅದನ್ನು ನಾನು ಮಾಡ್ತೀನಿ. ನಾನು ಕೂಡ ನಿಮ್ಮ ಜೊತೆ ನಿಮ್ಮ ಕಷ್ಟದಲ್ಲಿ ಸುಖದಲ್ಲಿ ಇರ್ತೀನಿ. ಯಾವುದೇ ಕಾರಣಕ್ಕೂ ಕೂಡ ಹಿಂದೆ ಹೊರಳಿ ನೋಡೋದು ಬೇಡ, ಇನ್ನು ಮುಂದೆ ಸಾಗೋಣ ಅಂತ ಹೇಳ್ತಾ ಧೈರ್ಯದಿಂದ ತಾವೆಲ್ಲ ಇರಿ. ನಾನು ಕೂಡ ನಿಮ್ಮ ಜೊತೆ ನಿಲ್ತೀನಿ ಅನ್ನುವಂಥ ಮಾತನ್ನು ಕೊಟ್ಟು ಫಲಿತಾಂಶದ ನಂತರ ಹಗಲಿರುಳು ಶ್ರಮಿಸಿ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸಲಿಕ್ಕೆ ಮನೆ ಮಗ ಎಲೆಕ್ಷನ್ ನಿಂತ್ಕೊಂಡಿದ್ದಾನೆ ಅಂತ ಹೇಳಿ ಗೋಕಾಕ್ ಮತ್ತು ಅರಭಾವಿ ಕ್ಷೇತ್ರದ ನಮ್ಮೆಲ್ಲ ಮಹಾಜನತೆ ಕೆಲಸ ಮಾಡಿದ್ರಿ. ರಾಜಕಾರಣದಲ್ಲಿ ಇಲೆಕ್ಷನ್ನಲ್ಲಿ ಸೋಲು ಗೆಲುವು ಇವು ಸಹಜ ಪ್ರಕ್ರಿಯೆ. ತಮಗೆ ಭೇಟಿಯಾಗಿ ಮಗನ ಪರವಾಗಿ ಮತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಕೃತಜ್ಞತೆಯನ್ನ ಸಲ್ಲಿಸಬೇಕು ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಸೋಲಿಸಿದ್ರು. ಆ ಉತ್ತರ ಪ್ರದೇಶದಲ್ಲಿ ಸುಮಾರು ಎಷ್ಟು ಸೀಟು ಮೇಡಮ್? ಸೀಟ್ನಲ್ಲಿ 37 ಸೀಟ್ಗಳು ಇಂಡಿಯಾ ಅಲಯನ್ಸ್ಗೆ ಮಹಾಜನತೆ ಕೊಟ್ಟರು. ಈ ಭಾರತ ದೇಶದಲ್ಲಿ ದೊಡ್ಡ ದೊಡ್ಡ ನಾಯಕರು ಸೋತಿದ್ದಾರೆ. ಆ ಸೋತಂತ ನಾಯಕರು ಮನೆಯಲ್ಲಿ ಕುತ್ಕೊಳ್ಳಲ್ಲ, ಮರಳಿ ಯತ್ನವ ಮಾಡು, ಮರಳಿ ಪ್ರಯತ್ನವ ಮಾಡು ಅಂತ ಹೇಳಿ ಇವತ್ತು ದೇವೇಗೌಡರಂತ ದೇವೇಗೌಡರು ಸೋತಿದ್ರು, ಇಂದಿರಾ ಗಾಂಧಿಯವರು ಸೋತಿದ್ರು, ಯಡಿಯೂರಪ್ಪನವರು ಸೋತಿದ್ರು, ಸಿದ್ದರಾಮಯ್ಯ ಸಾಹೇಬರು ಸೋತಿದ್ರು. ಅವರೆಲ್ಲ ಮತ್ತೆ ಪುಟದ ಎದ್ದು ನಿಂತು ಜನರ ಮನಸ್ಸಿನಲ್ಲಿ ವಿಶ್ವಾಸವನ್ನ ಮೂಡಿಸಿ ಇವತ್ತು ದೇಶದ ಇತಿಹಾಸದಲ್ಲಿ ಮತ್ತು ರಾಜ್ಯದ ಇತಿಹಾಸದಲ್ಲಿ ದೊಡ್ಡ ದೊಡ್ಡ ಹೆಸರನ್ನ ರಾಜಕಾರಣದಲ್ಲಿ ಮಾಡಿದ್ದಾರೆ. ಇವರೆಲ್ಲ ನಮಗೆ ಆದರ್ಶ. ಇವತ್ತು ಮೃಣಾಲ್ಗೆ ಒಂದು ಅವಕಾಶ, ನಾವು ಬೇಡ ಅಂತ ಹೇಳಿದ್ವಿ, ಆದರೆ ಇಡೀ ರಾಜ್ಯದಲ್ಲಿ ಎಲ್ಲ ಮಂತ್ರಿಗಳಿಗೆ ನೀವಾದ್ರೂ ನಿಲ್ಲಿ, ನಿಮ್ಮ ಮಕ್ಕಳನ್ನಾದ್ರೂ ನಿಲ್ಲಿ ಅಂತ ಹೇಳಿ ಪಕ್ಷದ ಹೈಕಮಾಂಡ್ ಹೇಳಿದಾಗ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ನಾನು ಆಗಲಿ ಅಂತ ಮೃಣಾಲ್ ಹೆಬ್ಬಾಳ್ಕರ್ಗೆ ಟಿಕೆಟ್ ತಗೊಂಡು ಈ ವಯಸ್ಸಿಗೆ ಅವನಿಗೊಂದು ಟಿಕೆಟ್ ಸಿಕ್ತು. ತಾವೆಲ್ಲ ಬಹಳಷ್ಟು ಶ್ರಮವನ್ನ ಪಟ್ರಿ, ಆದ್ರೆ ದುರ್ದೈವ ಇವತ್ತು ಸೋತಿದ್ವಿ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಇನ್ನೂ 4 ವರ್ಷ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದೆ, ಅದನ್ನ ನಾವು ಯಾರು ಮರಿಬಾರ್ದು. ಇನ್ನು 4 ವರ್ಷ ರಾಜ್ಯದಲ್ಲಿ ಮಂತ್ರಿಗಿರಿಯನ್ನ ನಿಭಾಯಿಸ್ತೀವಿ. ಈ ಎರಡು ಕ್ಷೇತ್ರದಲ್ಲಿ ಏನೇ ಕಷ್ಟ ಇರಲಿ, ಏನೇ ಸುಖ ಇರಲಿ, ನಿಮ್ಮ ಒಟ್ಟಿಗೆ ಮೃಣಾಲಾಗಿ ನಾನಾಗಿ ನಿಂತ್ಕೊಳ್ತೀವಿ ಅನ್ನುವಂಥ ಒಂದು ಸಂದೇಶವನ್ನ ಕೊಡಲಿಕ್ಕೆ ಇವತ್ತು ನಾನು ಬಂದಿದ್ದೇನೆ.